Thank you. Hello everyone, welcome to Sanmargaha classes. ಬೆಳೆಯ ಉತ್ಪಾದನೆ ಮತ್ತು ನಿರ್ವಹಣೆ ಪಾಠದ ಮೂವತ್ತನೇ ಪ್ರಶ್ನೆ, ಕೆಳಗೆ ನೀಡಲಾದ ಕೃಷಿ ಪದ್ಧತಿಗಳನ್ನು ರೈತರು ಅನುಸರಿಸುವಂತೆ ಸರಿಯಾದ ಕ್ರಮದಲ್ಲಿ ಜೋಡಿಸಿ ಅಂತ ಹೇಳಿದ್ದಾರೆ. ಈಗ ಈ ಕೆಳಗೆ ಒಂದಿಷ್ಟು ಕೃಷಿ ಪದ್ಧತಿಗಳನ್ನ ನೀಡಿದ್ದಾರೆ. ಅದನ್ನ ರೈತರು ಯಾವ ವಿಧಾನದಲ್ಲಿ ಅನುಸರಿಸ್ತಾ ಹೋಗ್ತಾರೆ, ಯಾವ ಕ್ರಮದಲ್ಲಿ ಅನುಸರಿಸ್ತಾ ಹೋಗ್ತಾರೆ, ಮೊದಲು ಯಾವ್ದನ್ನ ಮಾಡ್ತಾರೆ, ಅದಾದ್ಮೇಲೆ ಯಾವ ವಿಧಾನವನ್ನ ಅನುಸರಿಸ್ತಾರೆ, ಈ ತರ ನಾವು ಪಾಯಿಂಟ್ ವೈಸ್ ಒಂದಾದ್ಮೇಲೆ ಒಂದು ಬರಿತಾ ಹೋಗ್ಬೇಕು. ನೋಡಿ, ಇಲ್ಲಿ ಯಾವ್ಯಾವ್ದನ್ನ ಕೊಟ್ಟಿದ್ದಾರೆ ಓದ್ಕೊಳ್ಳೋಣ. ಮೊದಲು ಬಿತ್ತನೆ ಕೊಟ್ಟಿದ್ದಾರೆ, ನೀರಾವರಿ, ಕಳೆಗಳಿಂದ ರಕ್ಷಣೆ, ಕೊಯ್ಲು, ಮಣ್ಣನ್ನು ಹದಗೊಳಿಸುವಿಕೆ, ಸಂಗ್ರಹಣೆ, ಹಾಗೆ ಕಾಂಪೋಸ್ಟ್. ಕಾಂಪೋಸ್ಟ್ ಅಂದ್ರೆ ಸಾವಯವ ಗೊಬ್ಬರ ಅಥವಾ ರಸಗೊಬ್ಬರ ಸೇರಿಸುವುದು ಕೊಟ್ಟಿದ್ದಾರೆ. ಈಗ ನಾವು ಒಂದೊಂದೇ ಆರ್ಡರ್ ಅಲ್ಲಿ ಮಾಡ್ತಾ ಹೋಗೋಣ. ಮೊದಲು ಏನ್ ಮಾಡ್ತೀವಿ, ಮಣ್ಣನ್ನ ಹದಗೊಳಿಸಬೇಕು. ಮಣ್ಣನ್ನ ಸರಿಯಾಗಿ ಮಟ್ಟ ಮಾಡುವಂತಹದ್ದಿರ್ಬೋದು, ಹೆಂಟೆಗಳನ್ನ ಒಡೆದು ಸಣ್ಣ ಕಳೆಗಳನ್ನಾಗಿ ಮಾಡೋದಿರ್ಬೋದು, ಮಣ್ಣನ್ನ ತಿರುವಿ ಹಾಕೋದಿರ್ಬೋದು, ಇದೆಲ್ಲ ಮಣ್ಣನ್ನ ಹದಗೊಳಿಸುವಿಕೆಯಲ್ಲಿ ಬರ್ತದೆ. ಮೊದಲು ನಾವು ಜಮೀನನ್ನ ರೆಡಿ ಮಾಡ್ಕೋಬೇಕು. ಅದಾದ್ಮೇಲೆ ಬಿತ್ತನೆಯನ್ನ ಮಾಡುವಂಥದ್ದು. ಮಣ್ಣನ್ನ ಹದಗೊಳಿಸಿ ಆದ್ಮೇಲೆ ಬಿತ್ತನೆ ಅಂದ್ರೆ ಏನು, ಬೀಜಗಳನ್ನ ಹಾಕುವಂಥದ್ದು, ಉತ್ತಮ ಗುಣಮಟ್ಟದ ಬೀಜಗಳನ್ನ ಅದರಲ್ಲಿ ಹಾಕುವಂಥದ್ದು. ಅದಾದ್ಮೇಲೆ ಅದಕ್ಕೆ ಕಾಂಪೋಸ್ಟ್ ಅಥವಾ ರಸಗೊಬ್ಬರವನ್ನ ಸೇರಿಸುವುದು, ಅವುಗಳ ಬೆಳವಣಿಗೆಯನ್ನ ಉತ್ತೇಜಿಸುವಂತಹ ಗೊಬ್ಬರವನ್ನ ಸೇರಿಸುವುದು. ನೀರಾವರಿ, ಸರಿ, ನಾವು ಆಹಾರ ಕೊಟ್ಟಾಯ್ತು, ಅದಕ್ಕೆ ಏನ್ ಕೊಡ್ಬೇಕೀಗ, ನೀರ್ ಕೊಡ್ಬೇಕು. ನೀರಾವರಿ, ನೀರಾವರಿ ಅಂದ್ರೆ ಏನು, ಕಾಲ ಕಾಲಕ್ಕೆ ಸರಿಯಾಗಿ ನೀರನ್ನ ಬೆಳೆಗಳಿಗೆ ಒದಗಿಸುವಂತದ್ದು. ಕಳೆಗಳಿಂದ ರಕ್ಷಣೆ. ಈಗ ನಾವು ನೀರ್ ಹಾಕಿದ ತಕ್ಷಣ ಏನಾಗ್ತದೆ, ಕಳೆ ಬೆಳಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆ ಕಳೆಗಳು ನಮಗೆ ಬೇಡ, ಹಾಗಾಗಿ ಆ ಕಳೆಗಳಿಂದ ಬೆಳೆಗಳನ್ನ ನಾವು ರಕ್ಷಣೆ ಮಾಡುವಂತದ್ದು. ಕಳೆಗಳನ್ನ ಕೀಳೋದು, ಬುಡ ಸಮೇತನ ನೆಲಮಟ್ಟಕ್ಕೆ ಕತ್ತರಿಸೋದು, ಅಥವಾ ಕಳೆನಾಶಕವನ್ನ ಉಪಯೋಗಿಸಿ ಪೂರ್ಣವಾಗಿ ಸಾಯಿಸುವುದು, ಇದ್ಯಾವುದೋ ಒಂದು ಒಂದು ಮೆಥಡ್ ಅನ್ನ ನಾವು ಆಯ್ಕೆ ಮಾಡ್ಕೊಳ್ತೀವಿ. ಕೊಯ್ಲು, ಬೆಳೆ ಬೆಳೆದಿದೆ, ಕಟಾವಿಗೆ ಬಂದಿದೆ, ಅವಾಗ ಕೊಯ್ಲು ಮಾಡುವುದು. ಸಂಗ್ರಹಣೆ, ಕೊಯ್ಲು ಮಾಡಿದೀವಿ, ಕೊಯ್ಲು ಮಾಡಿದ್ದನ್ನ ನಾವು ಗದ್ದೆಲ್ಲೋ ಜಮೀನಲ್ಲೋ ಹಾಕಿ ಬಿಟ್ಟು ಬರ್ಲಿಕ್ಕೆ ಬರುವುದಿಲ್ಲ ಅಲ್ವಾ? ಅದನ್ನ ಸರಿಯಾಗಿ ಸಂಗ್ರಹಣೆ ಮಾಡ್ಬೇಕು. ಯಾಕೆಂದ್ರೆ ನಾವು ಈ ವರ್ಷ ಯಾವುದೋ ಒಂದು ತಿಂಗಳಲ್ಲಿ ಸೆಪ್ಟೆಂಬರ್ನಲ್ಲಿ ನಾವು ಭತ್ತವನ್ನ ಕತ್ತರಿಸಿ ತಗೊಬಂದಿಟ್ವಿ ಅಂದ್ರೆ ಮುಂದಿನ ವರ್ಷದವರೆಗೂ ನಾವು ಅದೇ ಭತ್ತವನ್ನ ಉಪಯೋಗಿಸ್ತಾ ಇರ್ತೀವಿ. ಹಾಗಾಗಿ ಒಂದು ವರ್ಷದ ತನಕನೂ ನಾವು ಅದನ್ನ ಸಂಗ್ರಹಣೆ ಮಾಡೋದು ಬಹಳ ಮುಖ್ಯವಾಗಿರ್ತದೆ.
ಇಲ್ಲಿ ಮಣ್ಣನ್ನ ಹದಗೊಳಿಸ್ತಾ ಇದ್ದಾರೆ, ಇದು ಸಹಾಯಕವಾಗುತ್ತೆ. ಅದಾದ ಮೇಲೆ ಬಿತ್ತನೆ, ಬೀಜಗಳನ್ನ ಹಾಕಿ ಜಮೀನಲ್ಲಿ ಬಿತ್ತನೆ ಮಾಡ್ತಾ ಇದ್ದಾರೆ. ಕಾಂಪೋಸ್ಟ್ ಅಥವಾ ರಸಗೊಬ್ಬರ ಸೇರಿಸುವುದು, ಇಲ್ಲಿ ಕಾಂಪೋಸ್ಟ್ ಗೊಬ್ಬರವನ್ನ ಸೇರಿಸ್ತಾ ಇದ್ದಾರೆ. ನೀರಾವರಿ, ಸರಿಯಾದ ನೀರು ನೀರಾವರಿ ವ್ಯವಸ್ಥೆಯನ್ನ ಬೆಳೆಗಳಿಗೆ ಮಾಡುವುದು. ಕಳೆಗಳಿಂದ ರಕ್ಷಣೆ, ಕಳೆನಾಶಕವನ್ನ ಕಳೆಗಳಿಗೆ ಹೊಡಿತಾ ಇದ್ದಾರೆ. ಕೊಯ್ಲು, ಕಟಾವಿಗೆ ಬಂದ ಬೆಳೆಗಳೆಲ್ಲ ಕೊಯ್ಲು ಮಾಡುವಂಥದ್ದು. ಅದರ ನೆಕ್ಸ್ಟ್ ಕೊಯ್ಲು ಮಾಡಿರುವಂತಹ ಕಾಳುಗಳನ್ನು ಗೋಣಿ ಚೀಲದಲ್ಲಿ ಸಂಗ್ರಹಣೆ ಮಾಡ್ತಿದ್ದಾರೆ. ಸಂಗ್ರಹಣೆ ಬೇರೆ ಬೇರೆ ವಿಧಾನ, ಗೋಣಿ ಚೀಲದಲ್ಲಿ ಮಾಡಬಹುದು, ಲೋಹದ ಡಬ್ಬಿಗಳಲ್ಲಿ ಮಾಡಬಹುದು, ಗೋದಾಮುಗಳಲ್ಲಿ ಮಾಡಬಹುದು, ದೊಡ್ಡ ದೊಡ್ಡ ಸಂಗ್ರಹಾಗಾರಗಳಲ್ಲಿ ಮಾಡಬಹುದು. ಹಾಗಾಗಿ ಬೇರೆ ಬೇರೆ ರೀತಿಯಾಗಿ ಸಂಗ್ರಹಣೆಯನ್ನ ಮಾಡಬಹುದು. Thank you.